ಯಾರ ಲಕ್ಷ್ಮಿ ಬೇಕು ಈಗಿನ್ ತೊಂದ್ ಹೋಗ್ಬಿಡುದ್ರಿ. ಹಾ
ಹಂಗ ಹೇಳತ್ತಿಲ್ಲ ಆಕಿ.
ನಮ್ ತಂಗಿ ನಮ್ ನಮ್ ತಂಗಿ
ಹಾ ಒಂದ್ ವೇಳೆ ಒಂದ್ ವೇಳೆ ಲಕ್ಷ್ಮಿ ಸಾಲಿಲ್ಲ ಅಂದ್ರ ಮಹಾಲಕ್ಷ್ಮಿ ಹಿಂದ ಪ್ರೀ.
ಒಟ್ಟ ಹೆಣ್ಮಕ್ ನನಗೆ ಮಹಾಲಕ್ಷ್ಮಿ ಅನ್ಸುತ್ತೆ.
ಹಾ
ಮಹಾಲಕ್ಷ್ಮಿ ಸಾಲಿಲ್ಲ ಅಂದ್ರೆ ಒಳಗೊಬ್ಬ ಗಜಲಕ್ಷ್ಮಿ ಅದಾಳ.
ಓ, ಲಕ್ಷ್ಮಿ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಹೆಚ್ಚಿಗೆ ಅಂತ ಹೇಳತ್ತಾಳ ಆಕಿ ಇಂಡೈರೆಕ್ಟ್ ಆಗಿ.
ಇಲ್ಲ ಇಲ್ಲ, ಏನೂ ಇಲ್ಲ. ರೊಕ್ಕ ರೊಕ್ಕ, ಅದಕ್ಕ ಲಕ್ಷ್ಮಿ.
ಆ.
ಬೇಕಾದಾಗ ಮಾವ ಹೊಲಾರ ಯಾವದವ
ಎರಿ ಅಂದ್ರ ತಲಿ ತೋರ್ಸ್ರಿ, ಮಸಾರಿ ಅಂದ್ರ ಮಾರಿ ತೋರ್ಸ್ರಿ.
ಮತ್ತ ಸವಳಿದ್ರ
ಅಕ್ಕ, ನಿಂಗೆ ಏನ್ರ ಗೊತ್ತಾ?
ನಾನ್ ನೀವ ಹಿರಿಯರಿಗೆ ಇವ್ನು ಕರೆಸ್ಬೇಡ್ರಿ ಅಂತೇಳಿ.
ಅವೇ ನೀ ನನ್ನ ಕರ್ಸ್ಬ್ಯಾಡ್ರಿ ಅಂತ ನೀ ಮುದ್ದೆ ಬೆಳೆದ ಬೋರ್ಡ್ ಹಾಕಿದ್ರು ಮುದ್ದೆ ಬಾಳ್ ಊರ್ ಮಗ ನಾ ಅವ್ರ ಕರ್ಸತ್ತಾರ ನನ್ನ ಬಿಡಂಗ. ಎಲ್ಲ ಕೆಲಸ ಕೊಟ್ಟ ರಾಜ ರೋಷವಾಗಿ ಊರಾಗ ಮೇರಿತಾನ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹ್ಮ್ ಹ್ಮ್
ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಭೂಮಿ ಮೇಲೆ ಎಲ್ಲರ ದುಡುತ್ತೀನಿ ಜೀವನ ಮಾಡ್ತೀವಿ.
ಯಾಕ ನೀನೇ ಆಗವ, ನೀನೇ ಆಗು, ನೀ ಮಾಡ್ಕೊ.
ಅವಿ ಬ್ಯಾಡ ಬೈಲಿ, ಅವರು ಹೊಲ್ದಾಗ ಕಸ ಕಸ ತೆಗಿಯಾಕ ಕರ್ಕೊಂಡು ಹೋಗ್ತಾರೆ, ಬ್ಯಾಡ ಸುಮ್ನೆ.
ಏ, ಏ, ಅಕ್ಕ ನೀ ಹಾಕು, ನಾನು ನೌಕರಿದವನಿಗಾತಿ.
ಹಾ
ಅವಿ ನೀವು ಒಂದಿನಾರ ಹೊಲ ಕೆಲಸ ಮಾಡಿ ಎದ್ರಾಗ?
ಹಾ ಮಾಡಿವಲ್ಲ ಇದು ತೊಗರಿ ಹೊಲ್ದಾಗ.
ಏ ಅಕ್ಕ,
ಏ ಬ್ಯಾಡ, ಇದು ಸಿಂಗ
ಶೇಂಗದ ಹೊಲ್ದಾಗ, ಶೇಂಗಾ ಶೇಂಗದ ಹೊಲ್ದಾಗ ಮಾಡಿ ನಾವು ಇಬ್ರು.
ಅಲ್ಲ
ಏ ಅಕ್ಕ, ಅಕ್ಕ
ನಮ್ಮ ಹೆಣ್ಣು
ಏಯ್ ಅವಿ ಬಾಯ್ಲಿ, ಏಯ್ ಬಾಯ್ಲಿ,
ಎದ್ರಾಗ. ಹಾ ಸಿಂಗ ಸಿಂಗ ಸಿಂಗ
ಮ್ಯಾಲ್ಕ ಬಾ, ಮ್ಯಾಲ್ಕ ಮ್ಯಾಲ್ಕ ಬಾ.
ಸಿಂಗ ಹೊಲ್ದಾಗ.
ಅಚ್ಚೆ ಗಿಚ್ಚೆಗ್ ಸಣ್ಣ ನೋಡ್ರ ಅದಾವ, ಕಣ್ಣು ಗಪ್ಪ ಅದಾವ.
ಯಾಕ?
ಕಸ ತೆಗ್ದೀವಿ,
ಅವಿ ಎದ್ರಾಗ ಎದ್ರಾಗ ಕಸ ತೆಗದಿರಿ ಒಬ್ರು ಹೇಳ್ರಿ ನನಗೆ, ಇಬ್ರು ಕನ್ಫ್ಯೂಸ್ ಆಗ್ಬೇಡ್ರಿ.
ಹಾ ಇದು ಅವಿ ತಡಿ, ಸೊನ್ನಿ ಮಾಡ್ರಿ ನೀವು.
ಸೊನ್ನಿ ಮಾಡ್ರಿ.
ಸಿಂಗ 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 ಸಿಂಗ.
ಕಸ ತೆಗಿದ್ರಾಗೂ ಸೊನ್ನೆ ಮಾಡೋದವನ ಅಪ್ಪಿ ನಮ್ಮ ಹುಡ್ರು ಸೊನ್ನೆ ಬ್ಯಾರೆ ಅದಾವ, ನಿನಗ್ ಗೊತ್ತಿಲ್ಲ.
ಯಾಕ? ಸಿಂಗದಾಗ ಸಿಂಗದಾಗ ತೆಗ್ದಿ
ಯಾ ಕಸ?
ಇದು.
ಕೈಗಸ
ಕೈ ಕಸ
ಅದು ಹುಲ್ಲಲ್ಲ,
ಇದು ಹುಲ್ಲು ಹುಲ್ಲು ಹುಲ್ಲು.
ಅದು ಹುಲ್ಲಲ್ಲ
ಎದರುಲ್ಲು
ಇದು ಕರಿಕಿ, ಇದು ಕಾಂಗ್ರೆಸ್ ಕಸ ಕರಿಕಿ.
ಕರಿಕಿ ಕರಿಕಿ ಕಾಂಗ್ರೆಸ್ ಕಸ.
ಹಾ
ಎಷ್ಟ್ ಎತ್ತರ ಇರೋದು ಕಾಂಗ್ರೆಸ್?
ಇವು ಅಸಹ್ಯ ಮಾಡ್ತಾವ ಹುಡುಗರು. ಇವನು
ಏಯ್ ಕಸ ತೆಗ್ದಾರ ನೀವ ಅವ್ರ?
ಅಕ್ಕ.
ಇಷ್ಟು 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 ಇಷ್ಟು
ಕಾಂಗ್ರೆಸ್ ಅಷ್ಟ ಎತ್ತರ ಇರ್ತಾನ
ಏ ಎಷ್ಟಾರ ಮಾಡ್ಬಿಡು ಸುಮ್ಮಕ್ಕ ನಾವು.
ನಿಮ್ಮವ್ರ. ನೀವು ತೊಗರೆ ಕಸ ತೆಗದಿಲ್ಲ, ನೀವು ಯಾವ್ದೋ ಬದುನೆ ಕೂತ್ ತೆಗ್ದಾರ ನೀವ್ರ.
ಎಷ್ಟಿರುತ್ತಾ?
ಅಕ್ಕ ಏನಂದ್ರು?
ಎದಕ್ ಮಾತ್
ಮಕ ನೋಡ, ನಾಲ್ಕು ನಾಲ್ಕು ಕೆಜಿ ಮೇಕಪ್ ಹಾಕೊಂಬಂದ್ ಇಲ್ಲಿ ಮತ್ತೆ ಕಸ ತೆಗಿತಾರಂತ.
ಆ ಬಾ ಬಾ ನೋಡಿ
ಆ ಹಾ
ಮುಂಜಾನೆ ಅದು ಬುತ್ತಿ ಕಟ್ಟಿ ಎರಡ್ನೂರು ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ ನಮ್ಮ ತಾಯಂದ್ರ ಹೊಲ್ದಾಗ, ಹಂಗ ದುಡಿಯಾಕ ಕಳ್ಸ್ಬೇಕು. ಗೊತ್ತಾಕೈತಿ ನಿಮಗ ರೈತರ ಕಿಮ್ಮತ್ ಏನೈತಿ ಭೂಮಿ ಮ್ಯಾಗ ಅನ್ನೋದು ಇವ್ರಿಗೆ.
ಮಾ ಮಾಡೋಲ್ಲ ನಾವು.
ಅಕ್ಕ ನಾವ್ ಏ ಅಕ್ಕ ಮಾಡಿಲ್ಲ.
ಹಾ ಮಾ ಕಸ ತೆಗಿ ಇದು ಮಾಡ್ತೀವಿ, ಬಿತ್ತತೀವಿ ನಾವು.
ನಿಮ್ ಕಡೆ ಹೊಲ, ಏ ನಿಮ್ ಕಡೆ ಹೊಲಾರ ಯಾವದವ?
ಎರಿ ಅಂದ್ರ ತಲಿ ತೋರ್ಸ್ರಿ, ಮಸಾರಿ ಅಂದ್ರ ಮಾರಿ ತೋರ್ಸ್ರಿ.
ಮತ್ತ ಸವಳಿದ್ರ
ಅಕ್ಕ ನಿಂಗೆ ಏನ್ರ ಗೊತ್ತಾ?
ನಾನ್ ನೀವ ಹಿರಿಯರಿಗೆ ಇವ್ನು ಕರ್ಸ್ಬೇಡ್ರಿ ಅಂತೇಳಿ.
ಅವೇ ನೀ ನನ್ನ ಕರ್ಸ್ಬ್ಯಾಡ್ರಿ ಅಂತ ನೀ ಮುದ್ದೆ ಬೆಳೆದ ಬೋರ್ಡ್ ಹಾಕಿರು ಮುದ್ದೆ ಬಾಳ್ ಊರ್ ಮಗ ನಾ ಅವ್ರು ಕರ್ಸತ್ತಾರ, ನನ್ನ ಬಿಡಂಗಿಲ್ಲ ಅವ್ರು.
ಹಾ ಇಲ್ಲ ಹಾ
ಯಾಕಂತ ಕೇಳ, ಎತ್ತ ಆಡಿಸ್ತೇವ್ರು ಅವ್ರ, ಒಂದ್ ಹೇಟ್ ಬಡಿಯೋರು ಅವ್ರ, ಪ್ರೀತಿ ಮಾಡೋರು ಅವ್ರ, ದ್ವೇಷ ಮಾಡೋರು, ಮತ್ತ ಅವ್ರ ಬಿಟ್ರೆ ನನ್ನ ಯಾರು ಮಾಡ್ಬೇಕು ನಿಮ್ಮ ಅವನು? ಅಲ್ರಿ, ಹಡ ತಂದೆ ತಾಯಿ ನಮ್ಮಪ್ಪ ನಮ್ಮವ್ವ ಇವತ್ತು ಹೊಡೆದಾರಂತ ನಾವು ಮನೆಗೆ ಹೋಗೋದು ಬಿಡ್ತೀವಿ, ನಮ್ಮವ್ವ ಬೈದಾಳ ಅಂತ ನಮ್ಮವ್ವ ಮಾಡಿದ ಅಡಿಗೆ ಮಾಡೋದು ಊಟ ಮಾಡೋದು ಬಿಡ್ತೀವಿ. ಹಂಗ ಮುದ್ದೇಬಿಹಾಳ ತಾಲೂಕು ನನಗೆ ಮನೆ ಇದ್ದಂಗ, ಇವರೆಲ್ಲ ತಂದೆ ತಾಯಿ ಇದ್ದಂಗ. ನನಗೆ ಸಾವಿರ ತಪ್ಪು ಮಾಡಿದ್ರೆ ಹೊಳ್ಳಿ ನನಗೆ ಕರ್ಸತ್ತಾರ, ನಾವು ಬರತ್ತೀವಿ, ಕಾರ್ಯಕ್ರಮ ಮಾಡತ್ತೀವಿ.
ಹಲೋ ಹಲೋ, ಇಷ್ಟೆಲ್ಲ ಮಾತಾಡ್ತಿರಲ್ಲ, ಹೋಗುವಾಗ ನಾವಿಲ್ದೆ ಹೋಗಲ್ಲ ನೀವು.
ಅವಿ ನೀ ಅತಾತ ನಿಂತ ಮಾತಾಡ್ನಿ.
ಹೋಗುವಾಗ ನಾವಿಲ್ದೆ ಹೋಗುದೇ ಇಲ್ಲ ನೀವು.
ಅವಿ ನೀನ್ ಮಾತಾಡ, ಅತಾತ ನಿಂತ ಮಾತಾಡ.
ಯಾಕ
ಮೊದಲ ತಡದ ಮಳಿ ಗೋಪಾಲ್ ಸರ್, ಈಗ ಮತ್ತೆ ಜಿಮ್ಮಿಗೆ ಬೇರೆ ಹೊಂಟ್ರಂತ.
ಸುಮ್ಮ ಏನೋ ವಿಡಿಯೋ ಮಾಡತ್ತಾರ, ನಾನು ಮನಿಗೆ ಹೋಗಿತ್ತಂದ್ರ ಮತ್ತೆ ಅಲ್ಲಿ ಅದ್ರಾರ ಆಗ್ಬಾರ್ದು ಆಮೇಲೆ.
ಏನ್ ಗೊತ್ತಾ, ಹೋಗುವಾಗ ಸುಮ್ನೆ ಹೋಗ್ತೇನೆ ನೀನು?
ಏನು ಎದಕ್ಕ
ನಾವಿಲ್ದೆ ಹೋಗ್ತಿರ ನೀವು?
ಅವಿ ನಾ ಬರುವಾಗ ಒಬ್ಬನ ಬಂದೇನಿ, ಹೋಗುವಾಗ ಒಬ್ಬನ ಹೊಕ್ಕಿನ.
ಹೋಗುವಾಗ ಏನ್ ತಗೊಂಡ್ ಹೋಗ್ತಿ ನೀನು?
ಯಾರ ಎರಡು ಫೋನು.
ಅವಿ ಪೇಮೆಂಟ್ ಪೇಮೆಂಟ್ ಲಕ್ಷ್ಮಿ ಲಕ್ಷ್ಮಿ
ಲಕ್ಷ್ಮಿ ಲಕ್ಷ್ಮಿ ತಗೊಂಡ್ ಹೋಗ್ತಿ.
ಅವಿ ಇವತ್ತಿಗೂ ನಾ ಯಾರಿಗೂ ಯಾರು ಕೂಡ ರೊಕ್ಕ ಡಿಮ್ಯಾಂಡ್ ಮಾಡಲ್ಲ, ರೊಕ್ಕ ಕೇಳೋಕ್ಕೂ ಹೋಗಿಲ್ಲ. ಕೊಟ್ಟರು ನನ್ನರ, ಕೊಡ್ಲಾರ್ದರು ನಮ್ಮರ. ಅದಕ್ಕೆ ಇವತ್ತು ಈ ಮಠಕ್ಕೆ ಬಂದೀನಿ ದಿನ.
ಯಾರು ಲಕ್ಷ್ಮಿ ಇಲ್ಲಾರ ಎಲ್ಲಿ ಹೋಗಂಗಿಲ್ಲ ನೀವು ಲಕ್ಷ್ಮಿ ತಗೊಂಡು.
ಯಾ ಲಕ್ಷ್ಮಿ
ಏನಿದ್ರ ಅರ್ಥ ಏನೇ ಹೇಳುದು?
ಅಂದ್ರ ಸರ, ಯಾರ ಲಕ್ಷ್ಮಿ ಬೇಕು ಈಗಿನ ತೊಂದು ಹೋಗ್ಬಿಡುದ್ರಿ. ಹಾ
ಹಂಗ ಹೇಳತ್ತಿಲ್ಲ ಆಕಿ.
ನಮ್ ತಂಗಿ ನಮ್ ನಮ್ ತಂಗಿ
ಹಾ ಒಂದ್ ವೇಳೆ ಒಂದ್ ವೇಳೆ ಲಕ್ಷ್ಮಿ ಸಾಲಿಲ್ಲ ಅಂದ್ರ ಮಹಾಲಕ್ಷ್ಮಿ ಹಿಂದ ಫ್ರೀ.
ಒಟ್ಟ ಹೆಣ್ಮಕ್ಳು ನನಗೆ ಮಹಾಲಕ್ಷ್ಮಿ ಅನ್ಸು.
ಹಾ
ಮಹಾಲಕ್ಷ್ಮಿ ಸಾಲಿಲ್ಲ ಅಂದ್ರೆ ಒಳಗೊಬ್ಬ ಗಜಲಕ್ಷ್ಮಿ ಅದಾಳ.
ಓ ಲಕ್ಷ್ಮಿ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಹೆಚ್ಚಿಗೆ ಅಂತ ಹೇಳತ್ತಾಳ ಆಕಿ ಇಂಡೈರೆಕ್ಟ್ ಆಗಿ.
ಏ ಇಲ್ಲ ಇಲ್ಲ ಏನು ಇಲ್ಲ, ರೊಕ್ಕ ರೊಕ್ಕ, ಅದಕ್ಕ ಲಕ್ಷ್ಮಿ.
ಆ
ಬೇಕಾದಾಗ ಮಾವ.
Hello excuse me.
Lakshmi ಲಕ್ಷ್ಮಿ ಹೆಚ್ಚಿಗೆ ಅಂತ ನೀ ಹೇಳ್ತಿ, ರೊಕ್ಕ ಹೆಚ್ಚಿಗೆ ಅಂತೇಳಿ.
ಹಾ
ಅದ್ರೊಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ ಅನ್ನೋದು ಮರ್ಯಾಕ್ ಹೋಗ್ಬೇಡ. ಅವ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ಆಟ ಏನು ನಡೆಯಂಗಿಲ್ಲ ಇವತ್ತ. ನಮ್ಮ ಅಪ್ಪ ಹೆಚ್ಚಿಗೆ, ಅಪ್ಪನ ಹೆಚ್ಚಿಗೆ, ಅವನು ಹೆಚ್ಚಿಗೆ ಇವತ್ತ. ಅಪ್ಪ ಇದ್ರನ ಜೀವನ ಎರಡು ಒಂದ.
ಹಾ
Okay, thank you, thank you so much.
Okay ಅಣ್ಣ, ಧನ್ಯವಾದಗಳು. ಹೊಡ್ರಪ್ಪ ಇವ್ರು ಜೋರ ಚಪ್ಪಾಳಿನ.
ಎಲ್ ಎಲ್ ತಗೋ ನೀವು ಹೊಡಸ್ಕೋ.
ಓಕೆ, ಬನ್ನಿ ಈಗ ಅದ್ಭುತವಾಗಿರುತ್ತ ಹಾಸ್ಯದ ಜಲಕನ್ನು ನೋಡಿದ್ರೆ trending star ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ಪಲ್ಲವಿ ಅಮ್ಮನವರಿಗೆ, ಹಾಗೆ ಲಕ್ಷ್ಮೀ ವಿಜಯಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಎ ಫೈರ್ ಗ್ರೂಪ್ ಡ್ಯಾನ್ಸ್ ವತಿಯಿಂದ ಅದ್ದೂರಿಯಾಗಿರುತ್ತ ಒಂದು ಗ್ರೂಪ್ ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.
my dear ladies, yes, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
ಮುದ್ದೇಬಿಹಾಳದ ಅತ್ಯದ್ಭುತವಾಗಿರುವಂತಹ ಒಂದು group dance, A five group dance Muddebihal. ಅಣ್ಣನನ್ನು ನೋಡಬೇಕೆಂದರೆ ಬಸವಣ್ಣನ ನೋಡ, ಅಕ್ಕನನ್ನು ನೋಡಬೇಕೆಂದರೆ ಅಕ್ಕ ಮಹಾದೇವಿಯನ್ನು ನೋಡ, ಪುಣ್ಯ ಕೋಟೆ ನೋಡಬೇಕೆಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನೋಡ, ಸಂವಿಧಾನ ಶಿಲ್ಪಿ ನೋಡಬೇಕೆಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೋಡ, ಕ್ರೀಡಾಪಟು ನೋಡಬೇಕೆಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ನೋಡ, ವೀರ ಶೂರ ನೋಡಬೇಕೆಂದ್ರೆ ಸಂಗೊಳ್ಳಿ ರಾಯ್ ನೋಡ, ವೀರ ರಾಣಿ ನೋಡಬೇಕೆಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ, ಭಾವೈಕ್ಯತೆ ರಾಷ್ಟ್ರ ನೋಡಬೇಕೆಂದ್ರೆ ಭಾರತ ದೇಶ ನೋಡ, ಕಲೆಯ ರಾಜ್ಯ ನೋಡಬೇಕೆಂದ್ರೆ ಕರ್ನಾಟಕ ರಾಜ್ಯ ನೋಡ, ಕಲಾವಿದರನ್ನ ಪ್ರೀತಿಸುವಂತ ಜಿಲ್ಲೆ ಅಂದ್ರೆ ಅದು ವಿಜಯಪುರ ಜಿಲ್ಲೆ ನೋಡ. ಅದರಾಗ ಕಲಾವಿದರನ್ನ ಕರೆಸಿ ತರಿಸಿ ಚಪ್ಪಾಳೆ ತಟ್ಟೆ ಹರಿಸುವ ಏಕೈಕ ಜನತೆ ಅಂದ್ರೆ ನನ್ನ ಪ್ರೀತಿಯ ಮುದ್ದೇಬಿಹಾಳದ ವಿನಾಯಕ ನಗರದ ಜನತೆ ನೋಡ, ವಿನಾಯಕ ನಗರದ ಜನತೆ ನೋಡ ಅಂತ ಹೇಳ್ತಾ ಈಗೊಂದು ಎ ಫೈರ್ ಗ್ರೂಪ್ ಡ್ಯಾನ್ಸ್ ವತಿಯಿಂದ ಅದ್ದೂರಿಯಾಗಿರುವ ಗ್ರೂಪ್ ಡ್ಯಾನ್ಸ್. ದಯವಿಟ್ಟು ಸೌಂಡ್ ಸಿಸ್ಟಮ್ ಮುಂದ್ಗಡೆ ಇದ್ದವ್ರು ಎಲ್ಲರೂ ಸ್ವಲ್ಪ ವೈರಲ್ ಆಗಿ ಸೈಡ್ ಸರಿಬೇಕು. ಹಿಂದ ನಿಂತವರಿಗೆಲ್ಲ ಕಾನೂನು ನಿಲ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಈಗ ಒಂದು ಗ್ರೂಪ್ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.
ಗಡ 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 ಗಡ.
ಇದು ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ, ಜಾನಪದ ಕುಸೈ. ಇದು ಮನೆ ತಮಾಷೆಯ ಅತ್ಯದ್ಭುತವಾಗಿರುವಂತಹ ಕಾರ್ಯಕ್ರಮ.
ಗಾಡಿ ಹೊಡಿ ಹೊಡಿ ಹೊಡಿ. ಈ ಕಾರ್ಯಕ್ರಮದ ಪರಶುಕುಲೂರವರ ಅಭಿಮಾನಿಗಳಿಗಾಗಿ ಈ ಒಂದು ಸೊಗಸಾದ ಗೀತೆಯನ್ನು ಕೇಳಿ ಎಂಜಾಯ್.
ಸೂಪರ್.